ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಇನ್ನೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಮೊನ್ನೆ ಒಂದು ನಾನು ವೇಗನ್ ಫ್ರೂಟ್ ಜ್ಯೂಸ್ ಅಂತ ಮಾಡಿದ್ದಲ್ಲ, ಅದೇ ಥರ ಇವತ್ತೊಂದು ನಾನು ಸಲಾಡ್ ಮಾಡ್ತೇನೆ. ನಾವು ಮಧ್ಯಾಹ್ನ ಊಟ ಆಗುವ ಮುಂಚೆ ಆ ಸಲಾಡನ್ನು ತಿಂತೇವೆ. ಸೊ ಅದನ್ನು ಹೇಗೆ ಮಾಡ್ತೇವೆ, ಏನೆಲ್ಲ ವಸ್ತುಗಳು ಅದರಲ್ಲಿವೆ, ಮತ್ತು ಇದು ತುಂಬ ಹೆಲ್ದಿ ಅಂದರೆ ಹೆಲ್ದಿ. ಎಲ್ಲರೂ ಒಂದು 50 ವರ್ಷದ ನಂತರ ಸ್ವೀಟ್ ಎಲ್ಲ ತಿನ್ನೋದಕ್ಕಿಂತ ಫುಡ್ಡಿನ ಮುಂಚೆ ಇದೆಲ್ಲ ತಿನ್ನಬೇಕು. ಸ್ವೀಟ್ ಸ್ವಲ್ಪ ತಿನ್ನಿ, ಬಟ್ ಇದು ಸಲಾಡ್ ಮತ್ತು ವೆಜಿಟೇಬಲ್ಸ್ ಎಲ್ಲ ತಿಂದರೆ ತುಂಬ ಹೆಲ್ದಿಗೆ ಒಳ್ಳೆಯದು. ಸೊ ಅದನ್ನು ಹೇಗೆ ಮಾಡೋದು, ಏನೆಲ್ಲ ಹಾಕ್ತೇನೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೇನೆ, ನೋಡಿ ಹೇಗಿದೆ ಅಂತ. ಓಕೆ, ಈ ಸಲಾಡಿಗೆ ನಾನು ಇಷ್ಟೆಲ್ಲ ವಸ್ತು ಹಾಕ್ತೇನೆ. ಬಟಾಣಿ ಬೇಯಿಸ್ತೇನೆ, ಇನ್ನೂ ಬೇಯಿಸಲಿಲ್ಲ ಅದು. ಇದು ಎಂತ ಇದಕ್ಕೆ ಮೊಳಕೆ ಬಂದಿದೆ ನೋಡಿ, ಇದು ಬಟಾಣಿ. ಒಂದೊಂದು ದಿನ ಬಟಾಣಿ ಹಾಕ್ತೇನೆ, ಒಂದೊಂದು ದಿನ ಹೆಸರು ಕಾಳು ಹಾಕ್ತೇನೆ. ಮತ್ತು ಬಾಯ್ಲ್ ಮಾಡಿದ ಬೀಟ್ರೂಟು, ಮತ್ತು ಒಂದು ಕ್ಯಾರೆಟ್, 2 ಸೌತೆಕಾಯಿ, ಮತ್ತು ಹಾಫ್ ಟೊಮೆಟೊ, ಒಂದು ತುಂಡು ಬ್ರೋಕಲಿ. ಇದೆರಡು ಒಟ್ಟಿಗೆ ಬೇಯಿಸ್ತೇನೆ ನಾನು, ಬೇಯಿಸಿಡ್ತೇನೆ. ಮತ್ತು ಇದು ಎಲೆ, ಇದರಲ್ಲಿ ಒಂದು ಎಲೆ ಹಾಕ್ತೇನೆ. ಇಲ್ಲಿ ನಮಗೆ ಸಿಗ್ತದೆ ಇದೆಲ್ಲ, ಇಲ್ಲಿ ಹಾಕುವ ಸಲಾಡಿಗೆ ಹಾಕುವ ಎಲೆಗಳು ಇದೆಲ್ಲ. ಸೊ ಇದರಲ್ಲಿ ಒಂದು ಎಲೆ, ಮತ್ತು ಇದರಲ್ಲಿ ಒಂದಿಷ್ಟು ಹಾಕ್ತೇನೆ, ಸ್ವಲ್ಪ, ಎಲ್ಲ ಹಾಕಲ್ಲ, ಸ್ವಲ್ಪ ನೋಡಿ ಇಲ್ಲಿ ಕಟ್ಟು ಕಟ್ಟಿ ಸಿಗ್ತದೆ ನಮಗೆ. ಸೊ ಅದರಲ್ಲಿ ಒಂದು ಇಷ್ಟು ಹಾಕ್ತೇನೆ. ಮತ್ತು ಇದು ಒಂದು ಎಲೆ, ನೆಲ ಬಸಳೆ ಥರ ಇದೆ ಇದು ನೋಡಿ, ಇದು ಒಂದು, ಅದರ ಹೆಸರು ಏನಂತ ಗೊತ್ತಿಲ್ಲ. ಮತ್ತು ಇದು ಇಷ್ಟು ಎಲೆಗಳನ್ನು ನಾನು ಎಲ್ಲ ವೆಜಿಟೇಬಲ್ಗಳನ್ನು ಇವಾಗ ಚೆನ್ನಾಗಿ ತೊಳೆದು, ಬಾಯ್ಲ್ ಮಾಡೋದೆಲ್ಲ ಬಾಯ್ಲ್ ಮಾಡಿ, ಇದೆಲ್ಲ ತೊಳೆದು ಸಣ್ಣಗೆ ಹೆಚ್ಚಿಕೊಂಡು ಅದಕ್ಕೆ ಇಂಥ ಸ್ವಲ್ಪ ಉಪ್ಪು ಮತ್ತು ಲಿಂಬೆ ರಸವನ್ನು ಆ್ಯಡ್ ಮಾಡಿ ನಾನಿವಾಗ ಈ ಸಲಾಡ್ ಮಾಡ್ತೇನೆ. ಹೇಗಿದೆ, ಹೇಗಾಗುತ್ತೆ ಮತ್ತು ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಹೆಲ್ತ್ ಬೆನಿಫಿಟ್ ಇದೆ ಅಂತ ಇದರಲ್ಲಿ. ನೀವು ಕೂಡ ಮಾಡಿ ಡೈಲಿ ನೋಡಿ, ನಾನಿವಾಗ ಮಾಡಿ ತೋರಿಸ್ತೇನೆ. ಓಕೆ, ಈಗ ನಾವು ಇದನ್ನು ಸಣ್ಣಾಗಿ ಪೀಸ್ ಪೀಸಾಗಿ ಮಾಡಿಡುವ. ಅದು ಹೇಗೆ ಮಾಡ್ತೇನೆ ನೋಡಿ, ಫಸ್ಟಾಗಿ ಮಾಡ್ತೇನೆ. ಓಕೆ, ನೋಡಿ, ಈಗ ಎಲ್ಲ ಕಟ್ಟಾಗಿ ಆಯಿತು. ಕಟ್ ಮಾಡಿ ನಾನಿವಾಗ ಒಂದು ಲಿಂಬೆಹಣ್ಣಿನ ಚಿಕ್ಕ ತುಂಡು ತೆಗಿತೇನೆ. ನೋಡಿ, ಎಷ್ಟು ದೊಡ್ಡ ಸಾಕು. ಇದೀಗ ಒಳ್ಳೆ ಮಾಡಿ ಅದು ಇದರದ್ದು ಜ್ಯೂಸ್ ಇದೆ ಅಲ್ಲ, ಸ್ವಲ್ಪ ಇರುತ್ತೆ ಅದರಲ್ಲಿ. ಇದರಲ್ಲೇನು ಬೀಜ ಎಲ್ಲ ಬಿದ್ದರೆ ತೆಗೀರಿ, ನಾನು ತೆಗಿತಾ ಇದ್ದೇನೆ. ಸೊ ಇದನ್ನೆಲ್ಲ ತೆಗೆದು ಮತ್ತು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಸ್ವಲ್ಪ ಸೇರಿಸಿ. ನಾನು ಸ್ವಲ್ಪ ಹಾಕ್ತೇನೆ, ಜಾಸ್ತಿ ಹಾಕಿದರೆ ಅದು ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ರುಚಿ ಬರುವಷ್ಟಕ್ಕೆ ಮಾತ್ರ. ಈಗ ಕೈಯಿಂದ ಸ್ವಲ್ಪ ಒಳ್ಳೆ ಮಾಡಿ ಮಿಕ್ಸ್ ಮಾಡುವ. ಅದನ್ನು ನೆಜ್ಜು ಇದು ಮಾಡಬೇಡಿ, ಎಂತ ಏನು ಹೇಳೋದು, ಏನಿಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಏನು ಹೇಳಲಿಕ್ಕೆ ಸೌಂಡ್ ನನಗೆ ಶಬ್ದ ಬರಲ್ಲ. ಓಕೆ, ನಾವು ಹೇಳೋದಾದರೆ ಅದು ಜಜ್ಜಿ ಮಾಡಬೇಡಿ, ಜಸ್ಟ್ ಸಾಫ್ಟಾಗಿ ಮಿಕ್ಸ್ ಮಾಡಿ. ಹೀಗೆ ಅದಕ್ಕೆ ಮಿಕ್ಸ್ ಆಗಬೇಕಲ್ಲ ಉಪ್ಪು ಮತ್ತು ಹುಳಿ ಸ್ವಲ್ಪ ಮಿಕ್ಸ್ ಆದಮೇಲೆ ಎಲ್ಲ ಹೀಗೆ ಇಟ್ಟು, ಈಗ ನಂದು ಬಾಯ್ಲಾದ ಬಟಾಣಿ ಮತ್ತು ಬ್ರೋಕಲಿ ಇದೆ, ಅದನ್ನು ಇನ್ನೊಂದು ಕಪ್ಪಲ್ಲಿ ಹಾಕ್ತೇನೆ. ಇಲ್ಲ ಅದು ಇದರ ಮೇಲೆ ಬಿಸಿ ಹಾಕಿದರೆ ಇವಾಗ ಅದು ಬಾಯ್ಲ್ ಆಗ್ತದೆ. ಎಂಥ ವೆಜಿಟೇಬಲ್ ಸಲಾಡ್ ನಂದು ಬಾಯ್ಲ್ ಆಗ್ತದೆ. ಸೊ ನಾನು ಸಪ್ರೇಟೇ ತೆಗಿತೇನೆ, ಮತ್ತೆ ಮಿಕ್ಸ್ ಮಾಡಿ ತಿನ್ಬೋದು, ಇಲ್ಲಾಂದರೆ ಹೀಗೇನು ತಿನ್ಬೋದು. ಅದಕ್ಕೆ ಏನೂ ಹಾಕಿಲ್ಲ, ಖಾಲಿ ಉಪ್ಪು ಮಾತ್ರ. ಓಕೆ, ಸೊ ಇದನ್ನು ಅದರ ಮೇಲೆ ಮಿಕ್ಸ್ ಮಾಡಿ ಕೂಡ ತಿನ್ಬೋದು. ನೋಡಿ, ನಂದು ಸಲಾಡ್ ರೆಡಿ ಆಯಿತು. ಹೇಗನಿಸುತ್ತೆ ನಿಮಗೆ ನನ್ನ ಸಲಾಡ್? ಹೆಲ್ದಿಯಾಗಿದೆ ಅಲ್ಲ? ತುಂಬ ಹೆಲ್ದಿಯಾಗಿದೆ, ಎಲ್ಲರೂ ಮಾಡಿ ತಿನ್ನಿ. ಇದು ಮಾಡಿ ನಿಮಗೆ ಮತ್ತೆ ಬೇಕಾದರೆ ಎಷ್ಟು ಬೇಕು ನೋಡಿ ಅಷ್ಟು ಊಟ ಮಾಡಿ. ಎಲ್ಲರಿಗೂ thank you so much. Thank you for watching.